ಮಂಗಳವಾರ ಹೆಣ್ಣಿನ ವಾರ ಬರ್ತೈತಿ. ಮಂಗಳವಾರ ಹೆಣ್ಣಿಂದ ಅಲ್ಲ ಅಂದ್ರಿ ಅಂದ್ರ ಬರ್ರಿ ಸ್ಟೇಜ್ ಮ್ಯಾಗ ನಿಂತವ ನಮಗ್ ಹೇಳ್ರಿ.
ಹಾ. ಏ ಹೇಳಿದ್ರೆ ನಮಗೂ ಪುಣ್ಯ ಅಂತದ.
ಒಂದ ನಾವ್ ಕೇಳದಕ್ ಒಪ್ಕೋಬೇಕು ಒಂದ, ಇಲ್ಲ ಅಂದ್ರ ಅದ ಅಲ್ಲ ಬಾಯಿ ಅಂತ ಹೇಳಿ ನಿಮ್ಮಿಂದ ನಾವು ತಿಳ್ಕೊಬೇಕು ಒಂದ.
ಹೌದಾ? ಹೌದು, ಕರೆ ಇಲ್ಲ.
ಯಾಕ್ರಿ ಹಿರಿಯರ, ನಿಮ್ಮಿಂದ ನಾವು ಶಾನೆ ಆಗ್ಬೇಕ.
ಹೌದಲ್ಲ?
ಮಂಗಳವಾರ ಮಂಗಲಾಂಗಿ ಹುಟ್ಟಿದ ದಿನ ಐತಿ ಅಂತ ಹೇಳಿ ಮಂಗಳವಾರ ಅಂತ ಹೇಳಿದಕ್ಕ ಮಂಗಳವಾರ ಇದು ಮಂಗಲಾಂಗಿ ದಿನ, ಹೆಣ್ಣಿನ ವಾರ ಐತಿ, ಎಲ್ಲಮ್ಮನ ವಾರ, ಲಕ್ಷ್ಮೀ ವಾರ, ಮತ್ ಲಗಮವನ ವಾರ, ಈ ವಿಶೇಷ ಹೆಣ್ಣಿನ ವಾರ ಐತಿ ಅನ್ನಂಟ್ಲೆ ಇವತ್ತು ಲಕ್ಷ್ಮೀ ದೇವಿ ಜಾತ್ರೆ ಲೇಕಂದ್ರ ಲೆಕ್ ಪೀಸ್ ಅಂದ್ರ ನಾವು ಒಪ್ಪಕ್ಕೆಲ್ರ ಮತ್ತ
ಹಾ. ದೇವಿ. ಹೌದು, ಹೌದಲ್ಲ, ಕರೆ. ಹೌದು. <laughs>
ಲೇಖಿ ಬೇಕ.
ಏ ಕರೆ ಐತಿಲ್ಲ.
ಎಂತ ಕವಿ ಮಾಡಿರುವಂತ ಎಲ್ಲಾ ಹಾಡ್ಕೆಯವ್ರ ಡೊಳ್ಳಿನವ್ರಾಗ್ಲಿ ಚೌಡ್ಕೆಯವ್ರಾಗ್ಲಿ ನಮಗೆ ಇಗಿಪದ್ದವ್ರಾಗ್ಲಿ ಇವ್ರು ಎಲ್ಲಾರ ಮ್ಯಾಗ ಗುರು ಅನ್ಸ್ಕೊಂಡಿರುವಂತ ಅಂದೇವಾಡಿ ಗೈಬಿ ಸಾಬನ್ ಫೋನ್ ಹಚ್ಚಿಡ್ತಾನೆ ಬೇಕಂದ್ರ ಅವ್ರ ಕಡೆದ ಬಂದೈತಿ ಇದು ಮಾತು, ನನ್ನ ಮನಿದು ಅಲ್ಲ.
ಹಾ, ಹೌದು ಹೌದು. ಕವಿಗಳ ಕಡೆಯಿಂದ
ಅಂದೇವಾಡಿ ಗೈಬಿ ಸಾಬ್ರ ಅಂದಾರ ಅವ್ರು ಯಾವ ಬೇಕಾದವ್ ಲೇಖಿ ಕೊಡ್ಲಿ, ಇವತ್ತು ವಾರ ಹೆಣ್ಣಿಂದ ಐತಿ ಅಂತ ಸ್ವತಃ ಅಂತ ದೊಡ್ಡ ಗುರುವಿನ ಕಡೆದ ಬಂದೈತಿ ಫೋನ್.
ಹೇಮ ಒಮ್ಮರಿ ಡಪ್ಪ ಬಾರಿಸು.
ಏ ಅವನು ಡಪ್ಪ ವಾರಸಲಾತೇನ ನೋಡಿದಿಲ್ಲ, ಅವನು ಡಪ್ಪ ಬೇರೆ ಯಪ್ಪ.
ಇವನ್ ಹೆಂಗ ತಂಗಿ? ಹೆಂಗವ?
ಟಂಕ ಟಂಕನಕ ಟಂಕ ಟಂಕನಕ ಸತ್ತವ್ರ ಮುಂದೆ ಹಲಿಗೆ ಬಾರಿಸಿದಂಗ
ಹಾ, ಪಾಪು ಸತ್ತಾಗ ಬಾರಿಸ್ತಾರ್ಲೆ.
ಅಲ್ಲ. ಅಪ್ಪನ ಬೆಳೆಸೋದು ಅನಕ ಹಿಂದಾಗಡೆ ಇರ್ಲಿ, ಮೊದಲ ಡಪ್ಪ ಬಾರಿಸೋದು ಮಸೀಮಿನಾಳದವ್ರ ಗತ್ತು ಕಲೀಲಾಕ ಒಂದ್ 4 ದಿವಸ ಬರ್ರಿ ನಮ್ಮ ಮನಿಗೆ.
ಇರ್ಲಿ. ಏ ನನ್ನ ಕಡೆ ಬಾ, 6 ತಿಂಗಳ ನಾ ಕಲಿಸ್ತಾನ.
4 ದಿವಸ ಬಂದ್ ಅಂಗಳಾಕ ಹೊಸ ಹುಡುಗರಿ ಅಂದ್ರ ಈ ಗಂಡ ಹಾಡರಿ ಕಲಿಸ್ತೀವಿ, ಇಟ್ಟ ಗಟ್ಟಪ್ಪಿನ ಮುಕ್ತದಾವ ಅಂತೇಳಿ ಭಾಳ ಭಾಳ ಹೇಳತ್ಯಾರ.
ಹೌದು ಹೇಳ್ತಾನು.
ಈಗ ಸುದ್ದಿ ಬೇರೆ ತಂದಾರಿಪ್ಪ.
ಏನ್ ತಂದಾನ್ರಿ?
ಹಾ, ಏನಂತಂದ್ರ ಒಟ್ಟ ಎಲ್ಲ ಪರಮಾತ್ಮದಿಂದ ಆಗೈತಿ.
ಹಾ, ಆಗೈತಿ ಅಂತ ಹೇಳ್ತಾನ್ರಿ.
ಪರಮಾತ್ಮನ ಗೊಂಬೆ ತಯಾರು ಮಾಡ್ಯಾನತ.
ಹಾ, ಅದಮ್ಮನ್ ಹಿಡ್ಕೊಂಡು ಬಂದಾನ.
ಮತ್ತ ಇದೇನೋ ಇದು ಆ ಕಡೆ ಸುದ್ದಿ, ಏನ್ ಈ ಕಡೆ ಸುದ್ದಿ ಏನ್ ಹೇಳ್ತಾರೋ,
ಹಾ, ಜುಬ್ರಾಲ್ ಹಿಡ್ಕೊಂಡ ಏನಂತ ಹೇಳ್ತಾರ ತಂಗಿ?
ಯಾವ ತಾಯಿ ಆಗಬೇಕಾದ್ರೂ ತಂದಿ ಬೇಕಂತ ಹೇಳತ್ಯಾರ.
ಹೇಳ್ತಾರ್ರಿ.
ಇದೇನು ಕೌಂದಿ ಸುದ್ದಿ, ಅದ ಪರಮಾತ್ಮ ಗೊಂಬೆ ಮಾಡ್ಯಾನ ಅಂತ ಹೇಳ್ತಾರ, ಅದ ಪುರಾಣ ಸುದ್ದಿ.
ಹಾ, ಇದು ಕೌದಿ ಸುದ್ದಿರ್ಲೆ. ಹೌದ
ಇದು ಬಹಿರಂಗದಾಗ ಇಲ್ಲೇ ಕೌಂದ್ಯಾಗ ಬಡದಾಡೋ ಸುದ್ದಿ ಇದು. ಅಪ್ಪ ಇದ್ದ ಬಳಕ ಅವ್ವ ಆಗ್ತಾಳತ್ ಹೇಳತ್ಯಾರ.
ಹೇಳ್ತಾರಿವ.
ಹಂಗೇನಿಲ್ರಿ ಬಸಪ್ಪಣ್ಣ, ನಿಮಗ ಗೊತ್ತಿಲ್ರಿ ಸುದ್ದಿಗಳಿನ ಒಳಗೊಂದೊಂದ.
ಹಂಗ್ರಿ.
ಅಗದಿ ಸಣ್ಣ ಹಂಗಿ ಜಗ್ ಹಿಡದ ನಡಿಲಿ, ಬಾಯಿಗೊಂದ್ ಜರ ಬಿಗಿ ಹಾಕ್ರಿ, ಕೀಲಿ ಇರ್ಲಿ ಜರಾನ. ಯಾಕಂದ್ರ ಈ ಕಡೆ ಹೆಣ್ಮಕ್ಳು ಹೋದಾರು, ಈ ಕಡೆ ಹಿರಿಯರು ಹೋದಾರು, ಮಾತ ಆಡಿದ್ರ ಮುತ್ತಾಗಿ ಉಳಿಬೇಕ, ಮಾತ ಘಾತ ಆಗಿರಬಾರ್ದ.
ಬಾಚಕ್ ಹಾಕೋನು ಅದನ್ನ. ಹೌದವ.
ಎಷ್ಟ ಮಾತ ಆಡಿದ್ರ ಹೋಯ್ತು, ಮುತ್ತ ಒಡದ್ರ ಹೋಯ್ತು.
ಹಾ.
ಹೊಳ್ಳಿ ಜೋಡಿಸಿ ತಗೊಳಕ ಬರಂಗಿಲ್ಲ, ಮುತ್ತ ಜೋಡಿಸ್ಲಕ ಬರಂಗಿಲ್ಲ.
ಹೌದು.
ಬಾಯಿಲೆ ಹೋದದ ಮಾತು ಹೊಳ್ಳಿ ತಗೊಳಕ ಬರಂಗಿಲ್ಲ.
ಖರೆ ಐತವ.
ಮಾತ ಮಾತಾಡ್ಬೇಕಾದ್ರ ಸ್ವಲ್ಪ ವಿಚಾರ ಮಾಡಿ ಮಾತಾಡ್ಬೇಕಾಗ್ಯದಿಪ್ಪ.
ಹೌದು.
ಅವರು ಹೇಳತ್ಯಾರ ಒಟ್ಟ ಈಗೇನ್ ಹೇಳತ್ಯಾರು?
ಏನಂತ ಹೇಳ್ತಾರ್ರಿ?
ಗಂಡನೇ ದೇವರ, ಗಂಡನೇ ಗುರು, ಗಂಡನೇ ಸರ್ವಸ್ವ, ಗಂಡನಿಂದ ಎಲ್ಲ ಆಗೈತಿ ಅನ್ನುವಂತ ಮಾತು ಹೇಳತ್ತೀರಿಪ್ಪ.
ಹೌದು.
ಸಣ್ಣ ಆಗಿ ನಡೀಲ್ರಿ, ಏನೇನ್ ಆಗೈತಿ ಏನೇನಿಲ್ಲ ಹೇಳೋನು.
ನಡಿಲೇವ.
ಹರೇ ಹಾ
ಜಡ್ಜ್ ತಂಗಿ ಹೋಲಿ ಗಾಡಿ.
ಬೆಡಗ ಕೇಳತೀನಿ ನಿಂದ ಹೇಳಬೇಕ ಕೂಡಿದ ಮಂದ್ಯ, ಹೇಳಬೇಕು ಕೂಡಿದ ಮಂದ್ಯಾಗ.
ನಿನಗ ಕೂಡಿದ ಮಂದ್ಯಾಗ, ಕೂಡಿದ ಮಂದ್ಯಾಗ.
ಏ ನಿನ್ನ ಹೆಂಡ್ತಿ ನಿನಗೇನಾಗತ್ತ ತಿಳಿಯವಲ್ದೋ ತಿಳಿಸಿಕೊಡು ಮುಂದಿನ ಸಂದಿನ.
ನಿನಗೇನಾಗ ತಳ ತಿಳಿಯುವಲ್ ನಮಗ, ನಿನ್ನ ಸಂದನ್ಯಾಗ ಗಿಯಾಗ ಗಾಗಿಯಾಗ ಗಿಯ.
ಏ ನಿನ್ನ ಹೆಂಡ್ತಿ ನಿನಗೇನಾಗತಾಳ
ನಿನಗೇನ ತಿಳಿಯವಲ್ದು ನನಗ,
ಮದರಿ ಬಸಣ ತಿಳಿಯವಲ್ದೋ ನನಗ.
ನನಗ ಗಿಯಾಗ ಗಾಗಿಯಾಗ ಗಿಯ.
ಮೊದಲ ನೀ ಮದುವೆ ಆಗುವಾಗ ಮದಿಮಗ ಅಂದ್ರ ಮದವಿ ಹಂದರ, ಮದಿಮಗ ಅಂದ್ರ ಮದವಿ ಹಂದರದಾಗ.
ಹಂದರದಾಗ ಮದುವೆ ಹಂದರದಾಗ ದಾಗ ಹಾ
ಏ ಮಗ ಹೋಗಿ ಗಂಡ ಹೆಂಗ ಆಗಿ ಕೂತ್ಯೋ ಹಸಿಯ,
ಡಂಗಾಲಿ ಹಸಿ ಜಗಲೆ ಮ್ಯಾಗ, ಹಸಿ ಜಗಲೆ ಮ್ಯಾಗ,
ಓಡಿ ಬಂದ ಹಸಿಯ ಜಗಲಿ ಮ್ಯಾಗ, ತಮ್ಮ ನೀನು ಹಸಿಯ ಜಗಲಿ.
ಹಸಿ ಜಗಲೆ ಮ್ಯಾಗ ಗಿಯಾಗ ಗಾಗಿಯಾಗ ಗಿಯ.
ಏ ಮಗ ಹೋಗಿ ಗಂಡ ಹೆಂಗ ಆಗಿ ಕೂತ್ಯ,
ಗಂಡ್ಯಾಂಗ ಮ್ಯಾಲ ಹಸಿ ಜಗಲಿ ಮ್ಯಾಗ ಮದರಿಯವ ಹಸಿ ಜಗಲಿ ಮ್ಯಾಗ ಗಿಯಾಗ ಗಾಗಿಯಾಗ ಗಿಯ
ಗಂಡ ಹಾಡ ಹಸಿಯ ಜಗಲಿ. ಹುಟ್ಟಿ ಬಂದಿ ಮಾನವ ಜನ್ಮದ ಕರ್ಮ ನೀ ಕಟ್ಟಗೊಂಡ ಪಾದ, ಕರ್ಮ ನೀ ಕಟ್ಟಗೊಂಡ.
ದಾಗ ಕಟಗೋಣಿ ಪದರಾಗ ಕಾಟಗೋಣಿ ಪದರಾಗ.
ಏ ಶಾನ್ಯ ಅನ್ಬೇಕ ಏನ ದಡ್ಡ ಅನ್ಬೇಕು, ಈ ಮಾತಿನ ಮ್ಯಾಗ ಮೂರು ಮಂದಿಗೆ
ದೊಡ್ಡ ಅನ್ಬೇಕು ಈ ಮಾತಿನ ಮ್ಯಾಗ, ಈ ಮಾತಿನ ಮ್ಯಾಗ,
ಗಂಡ ಹಾಡ
ಈ ಮಾತಿನ ಮ್ಯಾಗ ಗಿಯಾಗ ಗಾಗಿಯಾಗ ಗಿಯ
ತುರತ ನಮ್ಮ ತಣಿ
ತಾಲೂಕದಾಗ
ಜಾಹೀರಾತ ಬಾಳಿಗೇರಿ, ಜಾಹೀರಾತ ಬಾಳಿಗೆ.
ಬಾಳಿಗೇರಿ ನಾಡಾಗ, ಬಾಳಿಗೇರಿ ನಾಡಾಗ.
ಏ ವಸ್ತಾದಪ್ಪಣ್ಣ ನಿಮನ ಕೇಳತಾನ ಮಾಡತಿ, ಮೂರು ಮಂದಿ ಹೇಳತಿ ಇದ
ಕೇಳತಾರ ಮಾಡಿ ಹ್ಯಾಂಗ ಮಾಡ್ತೀವಿ ಇದು ಹ್ಯಾಂಗ ಗಿಯಾಗ ಗಾಗಿಯಾಗ ಗಿಯ
ವಸ್ತಾದಪ್ಪಣ್ಣ ನಿಮನ
ಕೇಳತಾರ ಮಾಡತಿ ಇದು ಹ್ಯಾಂಗ ಹೇಳ್ತೀವಿ ಇದು ಹ್ಯಾಂಗ ಗಿಯಾಗ ಗಾಗಿಯಾಗ ಗಿಯ.
ಮೂರು ಮಂದಿ.
ಆ
ಏನು ಕೇಳ್ತಾರ ಕವಿಗಳು?
ಏನಂತ ಕೇಳ್ತಾರ ತಂಗಿ?
ಬೆಡಗ ಕೇಳತಿ ನಿನ್ನಿಂದ ನಿನಗ ಹೇಳಿ ಹೋಗೋ ಕೂಡಿದ ಮಂದ್ಯಾಗ, ನಿನ್ನ ಹೆಂಡ್ತಿ ನಿನಗೇನ ಆಗತಾಳ ತಿಳಿಯವಲ್ದೋ ನನಗ.
ಹೌದು. ಏನು
ಅವಂಗೊಂದು ಭ್ರಮೆ ಬಡದದ.
ಹೆಂಗ?
ಅವ್ವ ಏನ ಅಪ್ಪ ಇದ್ರ ಅವ್ವ ಆಗತಿ, ಮುತ್ಯ ಇದ್ರ ಆಯ್ ಆಗತಿ, ಕಾಕ ಆದ್ರ ಕಾಕು ಇರ್ತಿ.
ಹೌದು. ಆಗ್ತಿ. ಹೌದು.
ಹುಚ್ಚ ಪ್ಯಾಲಿ ಇದು ಜನರಲ್ ನಾಲೆಜ್ ಒಳಗಿದ ಜನ ಸೃಷ್ಟಿ ನೇಮದ.
ಹೌದು.
ಮುತ್ಯಾಗ ಒಂದು ಆಯ್ ಬೇಕ, ಕಾಕಾಗ ಒಂದು ಕಾಕು ಬೇಕ, ಅಪ್ಪಾಗ ಒಂದು ಅವ್ವ ಬೇಕ.
ಹೌದು.
ಇದು ಸೃಷ್ಟಿ ನೇಮ ಐತಿದ.
ಇದು ಬೇಡ.
ಐತ್ರಿ
ಇದು ಸುದ್ದಿ ಕೇಳಲಿಲ್ಲ ನಿನಗನ.
ಆಹಾ.
ನೀರ ನಿರಾಕಾರ ನಿರ್ಬೈಲ ನಿರ್ಗುಣ ಆದಿ ಶೂನ್ಯ ಮಹಾಶೂನ್ಯ ತ್ರೀ ಶೂನ್ಯ.
ಹಾ, ಚಿಕ್ಕ.
ಆಚೆ ಕಡೆ.
ಇದರ ಆಚೆ ಕಡೆ ಸುದ್ದಿ ಕೇಳಿ ನಿನಗ, ನಾ ಈಚೆ ಕಡೆ ಕೇಳಿಲ್ಲ.
ಹೌದು. ಆ ಕಡೆ ಕೇಳಿವೆ.
ಹೌದು.
ಇಲ್ಲಿದೇನು ಕೇಳತ್ತಿದಿ? ಇಲ್ಲಿದು ಇದು ನಮಗ ನಿಮಗ ಬೇಕಾಕೊಂಡ ಸುದ್ದಿ.
ಏನು ಇದು ಬೇಕಾಗಿ ಮಾಡಿದ್ದು
ಇದು ಬೇಕಾಗಿ ಮಾಡ್ಕೊಂಡಿರೋ ಸುದ್ದಿ ಕೇಳತ್ತಿಲ್ಲ.
ನೋಡು. ಬಂಗಾರ ಇಡ್ಬೇಕಾದ್ರೆ ಒಂದು ಸುಟ್ಕೇಸ್ ಬೇಕಾಗಿ ಅದ.
ಬೇಕಲ್ಲ
ಅದು ಬೇಕಾಗಿ ಮಾಡ್ಕೊಂಡಿದ್ದು.
ಎದಕ್ಕ?
ಎದಕ್ಕ ಇಡ್ಲಾಕ
ಬಂಗಾರ ಇಡಬೇಕಾದ್ರ ಸುಟ್ಗೇಸ್ ಬೇಕಾಗೈತಿ, ಬೇಕಾಗಿ ಮಾಡ್ಕೊಂಡದ್ದ.
ಬೇಕು. ಹಾ, ನೀ ಬೇಕಾಗಿ ಮಾಡ್ಕೊಂಡಿದ್ದಿ.
ಅದು ಸುಟ್ಗೇಸ್ ಅಂದ್ರೆ ಹೆಣ್ಣ.
ಹೆಣ್ಣದ ಒಳಗಿಟ್ಟಾಗೆ.
ಆ ಸುಟ್ಗೇಸ್ ಇದ್ದಾಗನ ಬಂಗಾರ ಇಡ್ಲಾಕ ಬರ್ತದ.
ಹೌದು.
ಸುಟ್ಗೇಸ್ ಇರ್ಲಿಕ್ಕಂದ್ರ ಬಂಗಾರ ಇಡ್ಲಾಕ ಬರ್ತೈತೇನ?
ಏ ಬೈಲಿಗಿಟ್ಟು ನೋಡು.
ಇದು ಅಂದ ಗುಡಿ ಐತಿ, ಒಳಗ ದೇವ್ರ ಕೂತೈತಿ, ಮ್ಯಾಲ ಗುಡಿನ ಇರ್ಲಿಕ್ಕಂದ್ರ ಅಗಸಿ ಮುಂದಿನ ಬೋರ್ಗಲ್ಲ ಆಗ್ತೀರಿ.
ಹಾ. ಹೌದು. ಇವ್ರ ದೇವ್ರಿಗೆ
ಓ ಮದ್ರಿ ಬಸವಣ್ಣ,
ಆ ಗಂಡ ನಾಯಿಗಳು ಹೆಣ್ಣು ನಾಯಿಗಳು ಹುಚ್ಚಾಗಿ ಹೋದವು, ಖಾಲಿ ಐತಿ ಅವಕ್ಕ.
ಬೋರ್ಗಲ್ಲಿಗೆ.
ಬೋರ್ಗಲ್ಲಿಗೆ
ಬೋರ್ಗಲ್ಲಿಗೆ
ಹೌದು.
ನಿನಗಲ್ಲ.
ಗುಡಿ ಐತಿ, ದೇವ್ರ ಪಚ್ಚ ಐತಿ ಅಂದ್ರು ಒಂದೊಂದು ಟೈಮ್ ಬಂದ ತುಡುಗರಿಗೆ ಕೊಳೆಮಿ ಬಿತ್ತ, ಹೊಟ್ಟಿ ಕಮ್ಮಿ ಬಿತ್ತಂದ್ರ ಗೊತ್ತಿರ್ಲಾರ್ದ ಗುಡಿಯಾಗಿನ ದೇವ್ರ ಸಹಿತ ಕದ್ಕೊಂಡು ಒಯ್ತಾರ.
ಹಾ ಹಾ ಹೌದು, ಒಯ್ತಾರಲ್ಲ.
ಅವಾಗ ದೇವ್ರ ಗಪ್ಪ ಕೂತಿರ್ತದ, ಏನು ಮಾಡಂಗಿಲ್ಲ.
ಹೌದು, ಏನು ಮಾಡಲ್ಲ, ಕಳ್ಳರು ಒಯ್ತಾರ ಕಳ್ಳರು.
ಯಾಕ ಆ ಕಳ್ಳ ಬಂದ ಗುಡಿ ಒಳಗ್ ಕೈ ಹಾಕ್ಬೇಕಾದ್ರ ನೀ ಎರಡು ಕೈ ಮುಗದವ್ ನಮಸ್ಕಾರ ಮಾಡಿರ್ತಿ.
ಯಾಕ? ಹೌದು,
ಅವ್ ಒಂಟಗಲ್ ಮೇಲೆ ತಪಾಮ್ ನಿತ್ತ ಬಂದ ಒಯ್ತಾನ ಅದನ್ನ. ಯಾಕ ಯಪ್ಪ ನಿನ್ನ ತುಡುಗ ಮಾಡ್ರ ನನಗೆ ಹೊಟ್ಟಿ ನಡಿತೈತಿ, ನಿನ್ನ ಮೂರ್ತಿ ಒಯ್ಬೇಕತ್ತ ನಿನಗೆ ಹೋದ್ರ ನನ್ನ ಜೀವನ ನಡಿತೈತಿ.
ಯಾಕ? ಹಾ ಹೌದು, ನಿನ್ನ ಮೂರ್ತಿ ಒಯ್ಬೇಕತ್ತೀನು. ಹೌದು,
ಹಿಂಗಂದು ತುಡುಗ ಮಾಡವ್ರು ಬೇರೆ ಅದಾರ. ಅದಕ್ಕೆ ಹೇಳ್ಯಾರ, 100 ಸುಳ್ಳು ಹೇಳ ಖರೆ, ಒಂದ ಕಾರ್ಯ ಶುದ್ಧ ಮಾಡ.
ಒಟ್ ಹೆಂಗ? ಹಾ ಹಾ
100 ಸುಳ್ಳು ಹೇಳಿ ಒಂದು ಲಗ್ನ ಮಾಡ ಅಂದಾರ.
ಮಾಡು.
ಯಾಕ?
ಯಾಕ
ಕಲ್ಯಾಣ ಕೆಲಸ ಆಗೋದಿತ್ತಂದ್ರ 100 ಸುಳ್ಳು ಹೇಳ ಖರೆ, ನೀ ಮಾಡುವಂತ ಕಾಯಕ ಸುದ್ದಿರ್ಬೇಕ.
ಹೇಳು, ಸುತ್ತಿರ್ ಒಳ್ಳೇದು ಮಾಡು.
ನೀ 100 ಸುಳ್ಳು ಹೇಳ್ರು ಕಾಯಕ ಒಳ್ಳೇದಿತ್ತಂದ್ರ ನಿನಗ ಕೈಲಾಸದೊಳ ಬಾಗಿಲು ಸಹಿತ ತೆರೆದಿರ್ತೈತಿ.
ಹೌದು, ಕೇಳೋ. ಏ ಚಿಮಣಿ ಮೂಗನೆ ಅವನೇ
100 ಚಿಮನಿ ಮುಗಿನ್ಯಾವ
ಏ ಚುಮಣಿ ಮುಗ್ರಿ ಅವಲ್ಲು ಬದನೆಕಾಯಿ ಮುದ್ದು.
100 ಸುಳ್ಳು ಹೇಳಿ ಒಂದ ತಪ್ಪದಾಗದ ಮಾಡ್ತಿದ್ದೆ ಅಂದ್ರ ನರಕದೊಳಗ ಬಿದ್ದ ಒದ್ದಾಡು ಪಾಳೆ ಬರ್ತದ.
ಹೇಳಿ ಕೀಡಿ ಆಗ್ತೀರಿ,
ಕೀಡಿ ಕೀಡಿ ಮೈಯೆಲ್ಲ ಹುಳ ಬಿದ್ದು ಹೋಗೋ ಪಾಳೆ ಬರ್ತೈತಿ. ಅಂತ ಟೈಮ್ ಇರ್ತಾವ.
ಹೋಗು ಬರ್ತದ, ಹೋಗ್ಬೇಕಾಗ್ತದ, ಖರೆ ಅದ.
ಅದಕ್ಕೆ
ಏನ್ ಹೇಳ್ತಾರೆ?
ಎಲ್ಲ ಪರಮಾತ್ಮನದಿಂದ ಆಗೈತಿ. ಪರಮಾತ್ಮ ಹೆಚ್ಚಿನವ, ಪರಮಾತ್ಮ ದೊಡ್ಡವ ಅನ್ನುವಂಥ ಮಾತು ಹೇಳತ್ತೀರಿಪ್ಪ.
ಹಾ ಹಾ ಹೌದು
ಅದಕ್ಕೆ ಈಗ ನಾವೇನು ಹೇಳ್ಬೇಕಾಗೈತಿ, ನಮ್ಮ ಕಮಿಟಿಯವ್ರು ಒಂದೆರಡು ಪ್ರಶ್ನೆನೂ ಕೇಳ್ಯಾರ.
ಹೌದು, ಏನ್ ಕೇಳ್ಯಾರಿ?
ಈ ಮಂಗಳವಾರ ಏನ ಹೆಣ್ಣಿಂದೋ ಏನ ಗಂಡಿಂದೋ?
ಹಾ ಹೌದು, ಈ ಮಂಗಳವಾರ
ಗಂಡ ಹಾಡೋರು ಮತ್ತೆ ಕೇಳಿದ್ರು, ಯಾಕೋ ಗಂಡ ಹಾಡೋರು ಇಟ್ಕೊಂಡು ಹೋಗ್ಯಾರು.
ಏ ಹೇಳ್ಯಾರಿ ಅವ್ರು. ಇವತ್ತಿನ ಮಂಗಳವಾರ ಹನುಮಪ್ಪನ ವಾರ ಅಂತ್ರಿ ಇದು.
ಹಾ
ಹನುಮಪ್ಪನ ವಾರ ಅಂತ, ಹನುಮಪ್ಪನ ವಾರ.
ಹಾ ಹೇಳ್ಯಾನ.
ಏ ಇಲ್ಲ ಇರ್ಲಿ, ಯಾಕಂದ್ರ ಅವ ಏನ್ ಹೇಳ್ಯಾನೋ ಏನ್ ಬಿಟ್ಟಾನೋ, ಯಾಕಂದ್ರ ಸ್ವಲ್ಪ ನನ್ನ ಕಾರ್ಯಕ್ರಮ ಬಂದಿತ್ತು, ಆ ಕಡೆ ಹೋಗಿದ್ದೀನಿ ಬುಕ್ ಮಾಡ್ಲಕ್ಕ.
ಯಾರು ನಿನಗೆ ಹೇಳ್ದವ್ರು? ಹೆಂಗ? ಹೌದು,
ಅದಕ್ಕೆ ಈಗೇನ್ ಹೇಳತ್ಯಾರು, ಈ ಮಂಗಳವಾರ ದಿವಸ ಏನ ಹೆಣ್ಣಿಂದೋ ಏನ ಗಂಡಿಂದೋ ಅಂತ ಕೇಳತ್ಯಾರ.
ಏನಂತ ಕೇಳ್ಯಾರ?
ಹೌದು
ಇದು ಮಂಗಳವಾರ ಶುಕ್ರವಾರ ಹೆಣ್ಣಿಂದ ಬರ್ತದ್ರಿ.
ಹೆಣ್ಣಿನ ವಾದ, ಹೆಣ್ಣಿನ ವಾದ.
ಇದು ಮಂಗಳವಾರ ಹೆಣ್ಣಿನ ವಾರ,
ಹೌದಲ್ಲ, ಖರೆ
ಹೌದು, ಹೌದು, ಶುಕ್ರವಾರ.
ಮಂಗಳವಾರ ಹೆಣ್ಣಿನ ವಾರ ಬರ್ತೈತಿ.
ಹೌದು,
ಹೌದಲ್ಲ.
ಎಲ್ಲಿದಿರಿ ಕೇಳಿದವ್ರ?
ಏ ಕೇಳಿದವ್ರು ಇಲ್ಲೇ ಅದಾರ, ತಮ್ಮ ಅದಾರಲ್ಲ ಬರ್ಕೊಳ್ಳೋರು.
ಇಲ್ಲಿ ಅದಾರ, ಇಲ್ಲಿ ಅದಾರ.
ಮಂಗಳವಾರ ಹೆಣ್ಣಿಂದ ಅಲ್ಲ ಅಂದ್ರಿ ಅಂದ್ರ ಬರ್ರಿ ಸ್ಟೇಜ್ ಮ್ಯಾಗ ನಿಂತವ ನಮಗ್ ಹೇಳ್ರಿ.
ಹಾ ಏ ಹೇಳಿದ್ರೆ ನಮಗೂ ಪುಣ್ಯ ಆಗ್ತದೆ.
ಒಂದ ನಾವ್ ಕೇಳೋದಕ್ಕೆ ಒಪ್ಕೋಬೇಕು ಒಂದ, ಇಲ್ಲ ಅಂದ್ರ ಅದು ಅಲ್ಲ ಬಾಯಿ ಅಂತ ಹೇಳಿ ನಿಮ್ಮಿಂದ ನಾವು ತಿಳ್ಕೊಬೇಕು ಒಂದ.
ಹೌದಾ?
ನಾವು ಶಾಣ್ಯರಾತೀವಿ.
ಹೌದು,
ಯಾಕ್ರಿ ಹಿರಿಯರ?
ಹೌದು,
ಖರೆ ಇಲ್ಲ.
ಬರ್ರಿ ಚಾಚೆ, ಚಾಚೆ ಮ್ಯಾಲ ಸಾಚೆ ಆವೋ ಇದ್ರ ನಮಗೆ ಕೇಳಿದ್ರೆ ಬಂದಾಗಲಿ ಅದು ಒಮ್ಮೆ ಇದು ಕಡೆ
18 18 ಪುರಾಣದಾಗ ಹೆಣ್ಣಿನ ಎಷ್ಟದಾವ ಗಂಡಿನ.
ನಿಮ್ಮಿಂದ ನಾವು ಶಾಣ್ಯರಾತೀವಿ.
ಒತ್ತಾಟಿಗಿಂದ ನಿಮ್ಮಿಂದ ನಾವು ಶಾನೆ ಆಗ್ಬೇಕ.
ಯಾಕ ಆಗಬಾರ್ದು? ಯಾಕ ನಿಮ್ಮ ಆಶೀರ್ವಾದದಿಂದ.
ಹೌದಲ್ಲ?
ಮಂಗಳವಾರ ಮಂಗಲಾಂಗಿ ಹುಟ್ಟಿದ ದಿನ ಐತೆ ಅಂತ ಹೇಳಿ
ಹೌದು,
ಹಾ
ಮಂಗಳವಾರ ಅಂತ ಹೇಳಿದಕ್ಕೆ ಮಂಗಳವಾರ ಇದು ಮಂಗಲಾಂಗಿ ದಿನ,
ದೇವಿ.
ಮಂಗಲಾಗಿದ್ದಾರ.
ಹೆಣ್ಣಿನ ವಾರ ಐತಿ, ಎಲ್ಲಮ್ಮನ ವಾರ, ಲಕ್ಷ್ಮೀ ವಾರ,
ಹೌದು ಹೌದಲ್ಲ, ಖರೆ.
ವಾರ
ಮತ್ ಲಗಮವನ ವಾರ,
ಹೌದು
ವಾರ
ಈ ವಿಶೇಷ ಹೆಣ್ಣಿನ ವಾರ ಐತಿ ಅನ್ನಂಟ್ಲೆ ಇವತ್ತು ಲಕ್ಷ್ಮೀ ದೇವಿ ಜಾತ್ರೆ ಇಟ್ಟಾರ ಈ ಊರಾಗ.
ಇವತ್ತು ಮಾಡ್ಬೇಕಾಗ್ಯದ.
ಹೌದಲ್ಲ,
ಆ ವಿಶೇಷ ಮಂಗಳವಾರ ಐತಿ ಅನ್ನಂಟ್ಲೆ ಲಕ್ಷ್ಮೀ ಜಾತ್ರೆ ಇಟ್ಟಾರ ಇಲ್ರಿ ಇಲ್ಲಿ?
ಹೌದು,
ಹೌದು ಹೌದು.
ಖರೆ.
ಹೆಣ್ಣಿಂದ ಐತಿ ಅಂತ ಹೇಳಿ.
ಎಲ್ಲಾರು ಖರೆ ಟಾಳಿ ಹೊಡೆದಾರ.
ಮತ್ತ ಅವ್ ಕಾಕ ಏನು ಗಪ್ಪ ಕೂತನ್ಲ ಯಪ್ಪ ಅಲ್ಲಿ.
ಎಲ್ಲಿದಾನ?
ಖರೆ ಅದ, ಖರೆ ಅದ, ಖರೆ ಅದ.
ಕಾಕ ಇದು ಖರೆ ಐತಿ ಅಂದಿ 100 ರೂಪಾಯಿ ಕೊಡ.
ಕೊಡ.
ನೋಡ.
ವಾಲ್ ಅಂದಿ ಅಂದ್ರ ಏನ
ಹಾ
ನೀ ಬಂದ್ ಹೇಳ.
100 ನಿನಗ ನಾ ಕೊಡ್ತನ ಬಂದ್ ರಿಪೇರಿ ಮಾಡಿ ಹೋಗಿದನ.
ಹಾ
ಸುದ್ದ ಆಗ್ಬೇಕಲ್ಲ ಕಮಿಟಿ ಅವ್ರ, ಹಂಗೆ ಹಂಗ್ರಿ?
ಹೌದೌದು.
ಹಾ ರೀ, ಹೇಳ್ರಿ ಏನತ್ತಾರ ನೋಡ್ರಿ.
ಇದ ಮಂಗಳವಾರ ಇದ್ದಿದ್ದು ಹೆಣ್ಣು ವಾರ ಸುಳ್ಳು ಅಂತೇಳಿ ಲೇಖ ಕೊಡ್ತಾರತ್ರಿ.
ಲೇಖ.
ಹಾ, ಲೇಖ ಕೊಡ್ತಾರೆ, ಕೊಡ್ತೇನ್ರಿ. ಆಯ್ತು ತೋರಿ, ಕೊಡ್ತು ತೋರಿ.
ಹಾ, ಬಂದ್ ಹೇಳುದು ಅದಕ್ಕೇನೈತಿ.
ಬರೇ ಬಾಯಾಗ ಲೇಖ ಅಂದ್ರ ಲೆಗ್ ಪೀಸ್ ಅಂದ್ರ ನಾವು ಒಪ್ಪಕ್ಕೆಲ್ರಿ.
ಲೇ ಕೊಟ್ರೆ ಭಾಳ ಚಲೋ ಆಯ್ತಲ್ಲ.
ಮತ್ತ ಲೇಖಿ ಬೇಕ.
ಏ ಕರೆ ಐತಿಲ್ಲ.
ಎಂತ ಕವಿ ಮಾಡಿರುವಂತ ಎಲ್ಲಾ ಹಾಡ್ಕ್ಯವ್ರ ಡೊಳ್ಳಿನವ್ರಾಗ್ಲಿ ಚೌಡ್ಕ್ಯವ್ರಾಗ್ಲಿ ನಮ್ಮ ಗಿಗಿಪದವ್ರಾಗ್ಲಿ ಇವ್ರು ಎಲ್ಲಾರ ಮ್ಯಾಗ ಗುರು ಅನ್ಸ್ಕೊಂಡಿರುವಂತ ಅಂದೇವಾಡಿ ಗೈಬಿ ಸಾಬನ್ ಫೋನ್ ಹಚ್ಚಿಡ್ತಾನೆ ಬೇಕಂದ್ರ ಅವ್ರ ಕಡೆದ ಬಂದೈತಿ ಇದು ಮಾತು, ನನ್ನ ಮನಿದು ಅಲ್ಲ.
ಹಾ, ಹೌದು ಹೌದು. ಕವಿಗಳ ಕಡೆದಿಂದ
ಅಂದೇವಾಡಿ ಗೈಬಿ ಸಾಬ್ರ ಅಂದಾರ ಅವ್ರು ಯಾವ ಬೇಕಾದವ್ ಲೇಖಿ ಕೊಡ್ಲಿ. ಇವತ್ತು ವಾರ ಹೆಣ್ಣಿಂದ ಐತಿ ಅಂತ ಸ್ವತಃ ಅಂತ ದೊಡ್ಡ ಗುರುವಿನ ಕಡೆದ ಬಂದೈತಿ ಫೋನ.
ಮಾಸ್ತರ್ ಕಡೆ ಕೇಳ್ಕೊಂಡು ನಾವು ಹೇಳ್ತೀವಿ ನಿಮಗೆ.
ಗುರುವಿನ ಮಾತು ಶಿಷ್ಯರ ಅದೀವಿ ಕೇಳಬೇಕ.
ಹೌದಾ?
ಲೇಖಿ ಕೊಡ್ತೀರಿ ಅಂದ್ರ ಆಗಲ್ಲ ನಿಮ್ಮ ಕಡೆದ, ಅದಕ್ಕೇನು ಸಂಬಂಧ?
ಆಲಿಲ್ಲ.
ಇನ್ನೊಂದು ಮಾತು ಕೇಳಿರಿ,
ಮತ್ತೇನ್ರಿ?
ಮತ್ತೇನೈತ್ರಿ?
ದೇವಿ ಪುರಾಣಗಳ ಪಕ್ಕ ಕೇಳ್ರಿ ಕಡೆ ಅನ್ಕ ಬಿಡ್ರಿ, ಅದನ್ನ ಹಿಂದಾಗಡೆ ಲೆಕ್ಕಿಗೆ ಹಚ್ಚಕ್ರಿ.
ಹಾ
ದೇವಿ ಪುರಾಣಗಳ ಎಷ್ಟು
ಹಾ, ಎಷ್ಟ್ ಅದಾವ ಕೇಳ್ಯಾರಲ್ಲ.
ಒಂದು ಪ್ರಶ್ನೆ ನನಗೆ ತಿಳಿದಟ್ಟು ಬಿಡುಗಡೆ ಮಾಡಿನ್ನೆ.
ಹೌದು.
ದೈವಿಕ್ಕೂ ಕಬಲಿ ಐತಿ, ವಾರ ಮಂಗಳವಾರ ಹೆಣ್ಣಿನ ವಾರ ಐತಿ ಅನ್ನಲಿ ಲಗಮೋನ ಜಾತ್ರೆ ಇಟ್ಟಾರಿ.
ಹಾ, ಹೌದಾ?
ಈಗ ಕಮಿಟಿ ಅವ್ರು ನಮಗೆ ಲಗಮೋನ ವಾರ ಅಲ್ಲ, ಅದನ್ನ ಬ್ಯಾರೆ ಐತಿ ಅಂತ ಹೇಳಿ ಇಟ್ಕೊಂಡಿವ್ ನೀವು ಕಬಲ್ ಕೊಡ್ರಿ ಅಂದ.
ಹಾ, ಬಂದು ಹೇಳ್ತಾರತ್ತ, ಬಂದು ಹೇಳ್ತಾರ.
ಹಾ, ಇಟ್ಟೆಲ್ಲ ಜನ ಕೂಡ್ಯಾರಿ, ಮಂಗಳವಾರ ದೇವಿ ವಾರ ಐತಿ, ಲಗಮೋನ ಜಾತ್ರೆ ಐತಿ ಅಂತ ಬಂದರಿ.
ಹೌದ.
ಈ ವಾರಗಳು ಮಾಡ್ತಾರ, ಶುಕ್ರವಾರ ಮಂಗಳವಾರ ರೊಟ್ಟಿ ಮಾಡೋದು ಬಿಡ್ತಾರ.
ಹಾ, ಮಾಡ್ತಾರ. ಹೌದ.
ಯಾಕ?
ಯಾಕ್ರಿ?
ಲಗಮೌಂದ ನಡು ದುರ್ಗವ್ ನಾವು ವಾರದವ ಅಂತ ಹೇಳಿ ಬಿಡ್ತೀರಿ.
ಹೌದು, ದ್ಯಾಮ ಒಂದು
ಮತ್ತ ದೇವಿ ವಾರ ಐತಿ ಅಂತ ಹೇಳಿ ಬಿಡ್ತೀವಿ ನಾವು, ವಾರ ಪಾಲಿಸ್ತೀವ, ರೊಟ್ಟಿ ಮಾಡಂಗಿಲ್ಲ, ಚಕ್ರ ತಿರಗಂಗಿಲ್ಲ.
ಬಿಡ್. ಹೌದಲ್ಲ, ಮಾಡಂಗಿಲ್ಲ. ಹೌದು
ದೇವಿ ವಾರದವ ತಿಳಿಸ್ತಕ ನಾವು ಪಾಲಿಸ್ಕೊಂಡು ಬರ್ತೀವ.
ಹೌದು ಹೌದು.
ಈಗೇನು ಕೇಳಿರಿ ಒಂದು ವಿಷಯ, ಇನ್ನೊಂದು ವಿಷಯ.
ಹಾ, ಇನ್ನೊಂದು ಯಾವ್ದ್ರಿ?
ದೇವಿ ಪುರಾಣಗಳ ಎಷ್ಟು ಅತ್ ಕೇಳ್ಯಾರ.
ಹಾ, 18 ಪುರಾಣ ಒಳಗ.
ಗಪ್ಪ ಹಂಗಿಲ್ಲದ ಯಾವಾರ 18 ಅಧ್ಯಾಯಗಳದಾವ.
ಹಾ, ಇದನ್ನ ಕರೆಯಲ್ಲ.
18 ಪುರಾಣ ಅಲ್ಲ, 18 ಅಧ್ಯಾಯಗಳದಾವ.
ಹೌದ,
ದೇವಿ ಪುರಾಣ ಇರುವುದು ಒಂದ, ಅದು ಚಿದಾನಂದ ಅವಧೂತರ ಬರೆದಿರುವಂತ ದೇವಿ ಪುರಾಣ.
ಒಂದರ್ಲೆ. ಹೌದು
ಅವರು ಬರೆದುದು ದೇಹದ ಪುರಾಣ, ನಮ್ಮ ಕೈಯಾಗ ಸಿಕ್ಕ ದೇವಿ ಪುರಾಣ.
ಹೌದಲ್ಲ. ಆಯ್ ಕೂತಾವ ಖರೆ.
ಕಮಿಟಿ ಅವ್ರ ಚಿದಾನಂದ ಅವಧೂತರ ಅವ್ರು ಅವಧೂತರು ಇದ್ರು.
ಹೌದು ಹೌದಲ್ಲ.
ಅವರ ಚಿದಾನಂದ ಅವಧೂತರ ಬರೆದದ್ದು ದೇವಿ ಪುರಾಣ ಒಂದ ಪುರಾಣ ಐತಿದೆ.
ಹಾ, ದೇವಿ ಪುರಾಣ. ಹೌದು.
ಈ ಪುರಾಣದೊಳಗ ಯಾಕಂದ್ರ ನೋಡು,
ಹಾ, ಯಾಕವ್ವ? ಹಾ,
ದ್ರಾಕ್ಷಾಯಣಿ ಶರೀರದಿಂದ 51 ಶಕ್ತಿ ಪೀಠ ಆಗ್ಯಾವ.
ಖರೆ ಐತವ.
ದುರ್ಗವ್ ದ್ಯಾಮವ್ ಲಕ್ಕವ್ ಲಗಮವ ಕಂಟಿಯಾಗಿನ ಕರವ ಏನ್ ಹಣಿಬಾರ ಬರಿತಾಳ ಶೆಟ್ಯಾವ, ಇವೆಲ್ಲ ಅವತಾರ ಆದದ್ದು ನನ್ನ ಯಾವ ದ್ರಾಕ್ಷಾಯಣಿ ಅವತಾರ ಐತಿ.
ಹಾ, ಎಲ್ಲಾರು. ಹೌದಲ್ಲ.
ಪುರಾಣ ಇರೋದು ಒಂದ, ದೇವಿ ಪುರಾಣ ಒಂದ.
ಹೌದವ.
ಇದು ನಿಮಗೆ ಕೇಳಿದ ಎರಡನೇ ಪ್ರಶ್ನೆಕ.
ಹೌದು.
ಇತ್ತಕ್ಕ 101 ಕಟ್ಟ್ಯಾರ ಏನ್ ಅಲ್ಲೇ ಇಟ್ಟಾರ?
ಏ 101 ರೂಪಾಯಿ ಅದಾವು.
ಕೊಡ್ರಿ ಅತ್ತನ ಬಂದು.
ಕೊಡ್ತಾರೆ ಕೊಡ್ತಾರೆ.
ಈಗ ಹಾಕಿರ್ತಕ್ಕಂಥ ಪುರಾಣ ಸವಾಲು ಹಾಕಿದವ್ರ ಕಮಿಟಿಯವ್ರ ಪುರಾಣ ತರಕ್ ಹೋಗ್ಯಾರ, ಪುರಾಣ ತೋರಿಸ್ತಾರೆ. ಒಂದ್ ವೇಳೆ ಅದು ಸುಳ್ಳಾಗಿತ್ತಂದ್ರೆ 200 ರೂಪಾಯಿ ನಿಮ್ಗೆ ಕೊಡ್ತಾರೆ. ಆಯ್ತ್ರ? ಚಲೋ ಮಾಡ್ರಿ.
ಅದಕ್ಕೆ ಏನಂತಾರ ಅವ್ರ?
ಏನಂತ ತಂಗಿ?
ಪುರಾಣ ತರ್ಲಕ್ ಹೋಗ್ಯಾರವ.
ಹೋಲಿ.
ಅದ ಮಂಗಳವಾರ ಏನೈತಿ, ಇದ ಹೆಣ್ಣಿಂದ ವಾರ ಅಲ್ಲ ತಿಳಿಕಿಸಿಂದ ಏನೋ ಅವರು ಸಾಬೀತು ಮಾಡೋರದಾರತ್ತ.
ಹೌದು, ಮಾಡ್ಲಿಲ್ಲ.
ಇರ್ಲಿ, ಸಾಬೀತು ಮಾಡ್ಲಿ, ನಾನು ನಿಂತು ಸಾಬೀತ ಮಾಡೋನು, ಹಂಗೆ ಹೆಂಗ್ ಬಿಡ್ಲಾಕ್ ಬರ್ತೈತಿ?
ಖರೆ ಇದ್ಲ. ಏ ನಾವು ಬಿಡ್ಲಾಕ್ ಬರುದಿಲ್ಲ.
ಅದಕ್ಕ ಈಗೇನ್ ಹೇಳತ್ಯಾರು?
ಏನಂತ ಹೇಳ್ತಾರೆ ಇವ?
ದೇವಿ ಪುರಾಣದ ಕೇಳಿರಿ, ದೇವಿ ಪುರಾಣದ ಹೇಳಿನಿ.
ಹೌದು
ಇನ್ನ ಗಣಪತಿ ಕುಬಿಸಿನ್ಯಾಗ ಯಾಕೆ ಬರ್ತಾನ
ಅಂತ ನಾವು ಕೇಳಿದ್ದೆವು.
ಕೇಳಿರವ್ರು ಹೇಳ್ಯಾರನ್ರಿ?
ಇಲ್ಲ.
ಹೇಳಿಲ್ಲ. ನಮಗ್ ಹೇಳತ್ತ ಕಬಲಿ ಕೊಟ್ರ ಹೇಳ್ತೀವ್ರಿ.
ಹಾ, ಬಾಳಿ ಎಲೆ ತಂದಾನಂತ.
ಹಾ,
ಈಗ ಅವ್ರ ಇಬ್ಬರಿಗೆ ಕೇಳಿದಾರ, ಗಣಪತಿ ಹೆಂಗಸೋ ಗಂಡಸೋ, ಗಣಪತಿ ಗಂಡಸರ ಆಗಿರ ಅವನಿಗೆ ಜಂಪರ್ ಪೀಸ್ ಹಾಕ ವಸ್ತ್ರ ಹಾಕಾರ ಅಂತ ಕೇಳ್ಯಾರ.
ಹೌದು
ಈಗ ಏನು ಈಗ ಎರಡು ಬಿಡುಗಡೆ ಆಗ್ಯಾವ್ರಿ, ಏನು ಮೂರನೇದು ಉಳ್ದದ ಬಾಕಿ.
ಹೌದು. ಹಾ, ಅದೊಂದು ನೋಡಿ.
ಏನಂತೇಳಿ, ಗಣಪತಿ ಜರ್ಕರ ಗಂಡ ಆಗಿದ್ದಂದ್ರ ಅವನ ಜಂಪರ್ ಪೀಸಿನಾಗ ಯಾಕೆ ತರ್ತಾರು?
ಹಾ, ಆಗಿದ್ನಂದ್ರ
ಅದ್ರ ಮಲು ಬ್ಯಾರೆ ಅದರಿ.
ಹೌದು ಪ್ರಶ್ನೆ ಮಾಡ್ಯಾರ.
ಹಾ, ಹ್ಯಾಂಗ್ರಿ ಹ್ಯಾಂಗ್ರಿ?
ಆ ಯಾವ ಗಣಪತಿ ಆದಿಶಕ್ತಿ ಈಗ ಅವ ಗಂಡ ಅದಾನ ಅನ್ನಾಂಟ್ಲಿನ ಶುಭ ಲಾಭ ಇಬ್ರು ಮಕ್ಕಳದಾರ ಅವಂಗ,
ಹೌದು
ಅದಾರು
ರೀತಿ ಸಿದ್ಧಿ ಇಬ್ರು ಹೆಂಡ್ರ ಅದಾರ.
ಅದಾರ್ಲೆ.
ಗಣಸ್ ಇರ್ಲಾರ್ದನ ಆಯ್ತು ಗಂಡ ಹೆಂಡ್ತಿ ಸುಮ್ಮನ ಗಂಡ ಹೆಂಡ್ತಿನ ಇರ್ತಾರನವ್ರ.
ಹಂಗ ಹಂಗ.
ಕೈಲಾಸದೊಳಗ ಸತಿಪತಿನ ಕೂಡಿಸ್ಕೊಂಡ ದಿನನಿತ್ಯ ರೀತಿ ಸಿದ್ಧಿ ಎಡಬಲಕ ದಿನನಿತ್ಯ ಪೂಜೆ ಆಗ್ತಾವ್ರಿ ಕೈಲಾಸಕ್ಕ.
ಹೌದು. ಹಾ ಹಾ, ಕೈಲಾಸಕ್ಕ.
ಕೈಲಾಸೊಳಗ ಪೂಜೆ ಆಗ್ಬೇಕಾದ್ರ ಇಬ್ರು ಹೆಂಡ್ರನ ಮಗಲಾಗಿಟ್ಟುಕೊಂಡ ಪೂಜೆ ನಡೀತಾವ ಗಣಪತಿ.
ಹಾ, ಹೌದಾ? ಗಣಪತಿಗೆ ಗಣಪತಿ.
ಗಣಪತಿ ಇದರ ಉದಾಹರಣೆ ನಮ್ಮ ಗಂಡ ಆಡೋರು ಒಂದು ಮಾತು ಹೇಳಿದ್ರು.
ಹಾ, ಗಣ ಅಂದ್ರೆ ಲೆಕ್ಕ,
ಗಣ ಅಂದ್ರ ಲೆಕ್ಕ ಅಂದ್ರ ಗಣ ಅಂದ್ರ ಲೆಕ್ಕತ್ತ, ಪತಿ ಅಂದ್ರ ಗಂಡತೆ.
ಗಂಡ.
ಮಾತು ಹೊಳ್ಳಿ ತಕ್ವ ಇದ ನಿನ್ನ ಬಾಯಿಲಿ ಅಲ್ಲದ್ರ ದಗದ.
ಹೌದು. ಅಲ್ಲ ಅಲ್ಲ ಅಲ್ಲ.
ಗಣ ಅಂದ್ರ ಯಾರು?
ಯಾರು?
ಗಜಾನನ, ಗಣಪತಿ, ಏಕದಂತ, ವಿಘ್ನ ಹರಿತ, ಲಂಬೋದರ.
ಹೌದು ಹೌದಾ?
ಈ ಗಣ ಅಂದ್ರ ಏನ?
ಏನು?
ಆನಿಗೆ ಗಣ ಗಜಾನನ ಅಂತ ಕರೀತಾರ.
ಹೌದು, ಕರೀತಾರ.
ಯಾವಾಗ ಆನೆ ರುಂಡ ತಂದ ಹಚ್ಚರು ಅವಾಗ ಗಣಪತಿ ಆಗ್ಯ ನೀವ.
ಗಣಪತಿ ಆಗ್ಯಾದ
ಅದಕ್ಕೆ ಮೊದಲ ಮಣ್ಣಿನಿಂದ ತಯಾರಾಗಿರುವಂತ ಮೂರ್ತಿ ಮಂಗಲ ಮೂರ್ತಿ.
ಮಂಗಳ ಮೂರ್ತಿ ಅತ್ತಿತ್ತು.
ಇವನ ತಳ ಹೇಳ್ತಾನೆ ಕೇಳ.
ಹೌದು
ಅವನಾಲ ನಿಮ್ಮ ಅಪ್ಪನ ತಯಾರು ಮಾಡಿದ ಮಗಳ ನಿಮ್ಮ ಅಪ್ಪನ ಸುದ್ದಿ ಹೇಳ್ತಾನೆ ಕೇಳ.
ಹೌದು.
ಹೌದಲ್ಲ?
ಮದರಿ ಬಸಣ್ಣ, ಪ್ರಥಮದೊಳಗ ಇನ್ನೊಂದ ಆನೆ ರುಂಡನ ಯಾಕೆ ಹಚ್ಚಿರ ಅದಕ್ಕೂ ಐತಿ ಯಾವಾರ.
ಹಾ ಹಾ, ಏನು ಹೆಂಗ್ರಿ?
ಯಾವ ಕೈಲಾಸದೊಳಗ ಗಜಾಸುರ ಅನ್ನುವಂಥ ದೈತ್ಯ ದೇವನು ದೇವತ್ಯಾರಿಗೆಲ್ಲ ಅಲ್ಲೋಲ ಕಲ್ಲೋಲ ಮಾಡಿ ಯಜ್ಞ ಯಾಗಾದಿಗಳ ಹಾಳ ಮಾಡ್ತಿದ್ದ.
ಹೌದು ದೈತ್ಯ. ಹೌದು, ಬಹಳ ಕಾಡ್ತಿದ್ದ.
ಯಾರ?
ಹೌದು, ದೈತ್ಯ.
ಗಜಾಸುರ ದೈತ್ಯ. ಗಜಾಸುರ ದೈತ್ಯನ ಮರ್ದನ ಮಾಡ್ಬೇಕಂತ ಹೇಳಿ ಪರಮಾತ್ಮ ಹೋದ.
ಹೌದು,
ಇದು ಬೇಕಂದ್ರ ಶಿವಪುರಾಣದೊಳಗೆ ಓದ್ಕೊಂಡು ನೋಡ್ರಿ ಬಸಣ್ಣ, ಸಿಗ್ತದ ನಿಮಗೆ.
ಓದ್ಕೋರಿ ಓದ್ಕೋರಿ ಬಸ್ಸು. ಹೌದು
ನಾವಿಲ್ಲಿ ಹೆಣ್ಣು ಆಡ್ಲಕ್ ಬಂದೀವಿ ಅಂದ್ರೆ ನಿಮ್ಮ ಅಪ್ಪನ ಕುಳಿ ಸಹಿತ ತಕೊಂಡ ಬಂದಿರ್ತೀವಿ, ಹಂಗ ಬರ್ಲಾಕ್ ಬರಂಗಿಲ್ಲ.
ಹೌದು, ಎರಡು ಬೇಕೇನ?
ಹಾ, ಅದಕ್ಕ 21 ದಿವಸ ಗಜಾಸುರ ದೈತ್ಯನ ಸಂಗಟ ಯುದ್ಧಕ್ಕೆ ಹೋದಾಗ ಇವ ಯುದ್ಧಕ್ಕೆ ಹೋದ.
ಹೋಗ್ಯಾದ.
ಇಲ್ಲಿ ಏನ್ ಮಾಡ್ಲಿಕ್ಕೆ ದ್ರಾಕ್ಷಾಯಣಿ ತನ್ನ ಶರೀರ ಒಳಗಿನ ಮಣ್ಣು ತೆಗೆದು ಮಂಗಲ ಮೂರ್ತಿನ ತಯಾರ ಮಾಡಿ ಕೈಯಾಗ ಒಂದು ಬೆತ್ತ ಕೊಟ್ಟು ಹೊರ ಕುಣಿಸಿಳ.
ಏನ್ ಮಾಡ್ಯಾರ ತಾಯಿ? ಹೌದು, ಬಾಗಲ್ದಾಗ
ಬಾಕಲ ಕುಣಿಸಿಳು. ಈ ಹುಡುಗ ಗೊತ್ತಿದ್ದಿದ್ದಿಲ್ಲ.
ಗೊತ್ತಿದ್ದಿದ್ದಿಲ್ಲ.
ಇವನ ನಮ್ಮ ಅಪ್ಪ, ಯಾಕಂದ್ರ ಅಪ್ಪ ಇಲ್ಲದಾಗ ತಯಾರಾದ ಮಗ ಇದ್ದಿವ.
ಹೌದು.
ಇವನ ನಮ್ಮ ಅಪ್ಪನದು ಗೊತ್ತಿದ್ದಿದ್ದಿಲ್ಲ.
ಗೊತ್ತಿಲ್ಲ.
ಇದಕ್ಕ ಕೈಯಾಗ ಬೆತ್ತ ಕೊಟ್ಟ ಬಾಕಲ ಹೊರಗೆ ಕುಣಿಸಿದಾಗ ಅವಾಗ ಯಾರಿಗೆ ಬರುಗುಡಬೇಡ ಮಗನ ಒಳಗ.
ಯಾರಿಗೆ ಬಿಡಬೇಡ ಅಂತ ಹೇಳ ತಾಯಿ.
ಆಕಿಗೆ ಗೊತ್ತಿತ್ತ ಮುಂದ ಒಂದ ಕಾರ್ಯ ಇಂಥದ್ದಾಗೋದತಿ, ಇಂಥ ದೈತ್ಯ ಇಂಥ ವರ ಪಡ್ಯಾವದಾನ.
ಆಜ್ಞೆ ಮಾಡ್ಯಾಳ. ಹೊಡ್ಯಾವದಾನ.
ಇದು ಆದಿಶಕ್ತಿ ಅವತಾರದೊಳಗೆ ಗೊತ್ತಿತ್ತು ಆಕಿಗೆ.
ಗೊತ್ತಿತ್ತಾಕಿಗೆ ತಾಯಿ.
ಅವಾಗ ಏನ್ ಮಾಡಿದ್ವು?
ಹೌದಾ?
21 ದಿವಸ ಯುದ್ಧಕ್ಕೆ ಹೋದ ಗಜಾಸುರ ದೈತ್ಯನ ಮರದನ ಅವಧಿ ಸನೆ ಬತ್ತ.
ಬತ್ತು.
ಗಜಾಸುರ ದೈತ್ಯ ಒಂದು ಮಾತು ಹೇಳ್ದ.
ಏನಂತ?
ಗುರುವೇ ಪರಮಾತ್ಮ, ನೀ ನನ್ನ ವಧ ಮಾಡ ಖರೆ, ಸಾಯು ಮುಕ್ಕಟ್ಟದೊಳಗ ನನಗೊಂದು ಆಸೆ ಆಗೈತಿ ಅಂದಿವ.
ಹ. ಮಾಡ. ಖರೆ. ಏನಂತ ಕೇಳ್ತಾರೆ?
ಏನಂತ ಹೇಳಿ?
ಹಾ.
ಸಾಯು ಮುಕ್ಕಟ್ಟದೊಳಗ ನನಗೊಂದು ಆಸೆ ಆಗೈತಿ.
ಆಗೈತಿಪ್ಪ.
ಏನಂತ ಹೇಳಿ?
ಏನಂತ?
ಅದೊಂದು ಇಚ್ಛಾ ಪೂರ್ಣ ಮಾಡ್ಬೇಕಂದಾಗ ಪರಮಾತ್ಮ ಅಂದ, ಸಾಯುಕ್ಕಿಂತ ಮೊದಲು ನಿನ್ನ ಇಚ್ಛಾ ಏನೈತಿ? ಕಾನೂನು ಅಂತ ಕಾನೂನು ಕೇಳ್ತದ್ರಿ ಈಗ.
ಕೇಳ್ತದ ಕೇಳ್ತದ.
ಬರೇ ಒಬ್ಬ ಪಾಶಿಗೆ ಹಾಕೋದೈತಿ ಅಂದ್ರ, ಕೋರ್ಟ್ದಾಗ ಜಡ್ಜ್ ಆರ್ಡರ್ ಕೊಟ್ಟಂದ್ರ ಒಬ್ಬ ಪಾಶಿಗೆ ಹಾಕೋದೈತಿ ಅಂದ್ರ, ಅವ ಸಾಯುಕ್ಕಿಂತ ಮೊದಲು ಅವನ ಇಚ್ಛಾ ಕೇಳ್ತದ ಕೋರ್ಟ್ ಅಂತ ಕೋರ್ಟ.
ಏನ್ ಬೇಡ್ತಿ ಬೇಡ. ಹೌದಾ? ಇಚ್ಛಾ. ಹೌದು, ಇಚ್ಛಾ ಕೇಳ್ತ.
ಈಗಿನ ದಿನಮಾನದೊಳಗ ಅಂತ ಇದ ಪರಿಸ್ಥಿತಿ.
ಹೌದು. ಹ.
ಪರಮಾತ್ಮ ಕೇಳ್ದ ಗಜಾಸುರ ದೈತ್ಯಗ, ನಿಂದ ಏನು ಇಚ್ಛೆ ಐತಿ, ಆ ಇಚ್ಛಾ ಪೂರ್ಣ ಮಾಡ್ತನೋ, ನಿನ್ನ ಸಾವು ಸನೆ ಬಂದತಿ ಮಗನ, ಏನು ಕೇಳ್ತಿ ಕೇಳ ಅಂದಾಗ ಯಾವ ಗಜಾಸುರ ದೈತ್ಯಗ.
ಹೌದು. ಐತಿ. ಹಾ. ಏನ್ ಬೇಡ್ತಿ ಬೇಡ ಅಂದಾನ. ಹೌದು.
ಅಂದಾಗ ಗಜಾಸುರ ದೈತ್ಯ ಅಂದ, ನನ್ನ ಸಾವು ಸನೆ ಬಂದೈತಿ, ನಾ ಸಾಯುದು ಖರೆ, ನಾ ಸಾಯ್ತನ ಖರೆ, ನಾ ಸತ್ತರುನು ನಾ ಗಜಾಸುರ ದೈತ್ಯ ಅಂತ ನಂದು ಹೆಂಗೀಗ ದೈತ್ಯ ಐತಿಲ್ಲ, ಗಜಾಸುರ ಅನ್ನುವಂತ ಹೆಸರ ನಿನ್ನ ಸಂಗಾಟನ ಮೂಡಲಿ ಮುನುಗಲಿ ಸೂರ್ಯ ಚಂದ್ರ ಇರುವವರೆಗೆ ನನ್ನ ನಾಮ ಉಳಿಬೇಕು, ಇಂಥ ಆಶೀರ್ವಾದ ಕೊಟ್ಟು ನನ್ನ ಮರ್ದನ ಮಾಡಂದ ಗಜಾಸುರ ದೈತ್ಯ.
ಏನಂತಾನ? ಹೌದು. ಖರಿ ಅದ. ಖರೆ. ಹಾ. ಹೌದಾ? ಹಾ ಹಾ. ಹಾ. ಉಳಿಲಿಬೇಕು. ಮರ್ದನ ಮಾಡು. ದೈತ್ಯ.
ಅವನ ಮರ್ದನ ಮಾಡಿದ.
ಹೌದು.
ಮಾಡಿ ಮನೆಗೆ ಬಂದ.
ಬಂದ.
ಮಂಗಲಮೂರ್ತಿ ಕೂತಿತ್ತ ಬಾಗಲ ಹೊರಗ.
ಹೌದು.
ಇದು ಮಣ್ಣಿನಿಂದ ತಯಾರಾದದಕ್ಕಾಗಿ ಮಂಗಲಮೂರ್ತಿ.
ತಾಯಿ ತಯಾರು ಮಾಡ್ಯಾಳ.
ಅವಾಗ ಅವ ಹೇಳಿದಿವ, ಏ ನಿಮ್ಮ ಅಪ್ಪದ ನೀವು, ನಾನು ಒಳಗಿದ್ದಕ್ಕೆ ನನ್ನ ಹೆಣ್ತಿದಾಳ, ಬಿಡ ಮಗನ, ನಾ ಒಳಗೆ ಹೋಗ್ತಾನಂದ.
ಏನಂತ? ಹೌದು. ಹೋಗ್ತೀನಿ ಅಂದಾನವ.
ಏ ನೀ ಅಪ್ಪದಿಯೋ ಗಪ್ಪದಿಯೋ ನನಗೆ ಗೊತ್ತಿಲ್ಲ, ನೀನು ದಗದಂದಿವ.
ಗೊತ್ತಿಲ್ಲ. ಏ.
ನೀ ಯಾವ ಗೊತ್ತಿಲ್ಲ ನನಗೆ ಅಂದಾಗ ಇವೇನ್ ಮಾಡ್ದ?
ಯಾವ ಹರಿ? ಗೊತ್ತಿಲ್ಲ. ಏನ್ ಮಾಡ್ತಾನ?
33 ಕೋಟಿ ದೇವನ ದೇವತೆಯರೆಲ್ಲ ಕೂಡಿ ನಾನಾ ಥರ ಆಯುಧಗಳ ಎಲ್ಲ ಥರ ಅವನ ಮ್ಯಾಲ ಮಾಡ್ರಿ ಖರೆ ಪ್ರಯೋಗ ಯಾವ ಕೆಲಸ ಕೊಡ್ಲಿಲ್ಲ.
ಕೊಡ್ಲಿಲ್ಲ.
ತನ್ನ ಕೈ ಒಳಗಿರುವಂತ ತ್ರಿಶೂಲಕ್ಕೆ ಆಜ್ಞೆ ಮಾಡ್ದ, ಶಿರಾಛೇದನ ಮಾಡಿದ.
ಆಗ್ಯಾದ.
ಅದ ಅದ ಅದಕ್ಕ ಶಿರಾಛೇದನ ಮಾಡಿದ ಬಳಕ ಅಲ್ಲಿ ಒಂದು ಅಗದಾತ.
ಹಾ. ಹೌದು. ಏನಾತ್ರಿ? ಸಮಾಧಾನ ತಾರ್ರಿ, ಶಾಂತಿ ತಾರ್ರಿ.
ಈಗ ಏನ್ ಹೇಳ್ರು?
ಹಾ.
ಯಾವ ಗಜಾಸುರದ ದೈತ್ಯ ಅಲ್ಲಿ ಒಂದು ದಗದಾತ್ರಿಪ್ಪ.
ಹೌದು. ಏನ್ ಮಾಡ್ಯಾರ? ಏನಾಗ್ಯದ್ರವ?
ಈ ಮಂಗಲ ಮೂರ್ತಿ ರುಂಡ ಶಿರಾವತಟಿ ದಡಾವತಟಿ ಎರಡು ಕಡ್ಯಾಕದು.
ಹೌದು. ಹೌದ್. ಆಗ್ಯಾವ.
ಅಣ್ಣ ದಯವಿಟ್ಟು ನನಗೆ ಕಮ್ಮಿ ಮಾಡಿಸ್ರಿ, ಯಾಕಂದ್ರೆ ವಿಷಯ ಹೇಳಬೇಡ.
ಮುಂದೆ
ಪರಮಾತ್ಮ ಮಂಗಲಮೂರ್ತಿ ಶಿರಾ ಛೇದನ ಮಾಡಿದ ತಕ್ಷಣ ಅವಾಗ ಇದು ದ್ರಾಕ್ಷಾಯಿನಿ ಗೊತ್ತಾತು ಒಳಗ.
ಪರಮಾತ್ಮ ಮಾಡ್ಯಾನ. ಏನಾಗ್ಯದವ? ಹೌದು, ಏನಂತ ಗೊತ್ತಾಯ್ತು?
ಏನಂತ ಹೇಳಿ, ಇವ ಶಿರಾ ಛೇದನ ಆಗೈತಿ, ನನ್ನ ಮಗನ ಮರ್ದನ ಆಗೈತಿ ಅನ್ನುವಂಥ ಸುದ್ದಿ ಗೊತ್ತಾತ.
ಗೊತ್ತಾತು.
ಗೊತ್ತಾದಾಗ ಅವಾಗ ಸಾಕ್ಷಾತ್ ಕಾಳಿ ಅವತಾರ ತಾಳಿ ನಿತ್ತಾಳ ಆದಿಶಕ್ತಿ.
ಆ ನಿಂತಾಳ.
ಏನಂತ ಹೇಳಿ, ಏ ನೋಡು, ನೀ ಗಂಡಿದ್ರ ಅದಕ್ಕ ಬಾಜು ಇರೋದಳಕೆ, ನಾ ತಯಾರ ಮಾಡಿರುವಂತ ಮಗನ ರುಂಡ ನೀ ಹೊಡೆದಿ ಅಂದ್ರ ಈಗಿನೀಗ ನನ್ನ ಮಗ ಹೆಂಗೆ ಹಂಗ ತಯಾರು ಮಾಡಿ ಕೊಟ್ಟಿ ಬಿಡ್ತಾನೆ.
ಏನಂತ? ಹೌದಾ? ಏರೋ ಏರೋ ಹೊಡೆದಿ ಇದಂದ್ರ ಇಲ್ಲಂದ್ರ
ಮೂರು ಲೋಕದಾಗ ಯಾವ ವಿಷ್ಣು ಲೋಕ, ಬ್ರಹ್ಮ ಲೋಕ, ಮತ್ತ ನಿನ್ನ ಕೈಲಾಸ, ಮೂರು ಲೋಕದಾಗ ಅಲ್ಲೋಲ ಕಲ್ಲೋಲ ಮಾಡ್ತಾನೆ, ಬೆಂಕಿ ಮಳಿ ಸುರುತಾನ ಅಂತೇಳಿ ಅವತಾರ ತಾಳಿ ನಿತ್ತಳ.
ಮರ್ತೇಳೋಕ ತಾಯಿ
ಯಾವಾಗ ಅವತಾರ ತಾಳಿ ನಿತ್ತಳಲ್ಲ, ಪರಮಾತ್ಮ ತಾಯಿ ನಿನ್ನ ಅವತಾರ ಮೊದಲು ಸಮಾಧಾನ ಮಾಡಂದಿವ.
ಅವಾಗ ಸಮಾಪ್ತಿ ಮಾಡ ತಾಯಿ.
ಜಗದಂಬ ಜಗದ ಕರ್ತೀನಿ, ಮೊದಲು ನಿನ್ನ ಅವತಾರ ಕಮ್ಮಿ ಮಾಡು, ನಿನ್ನ ಮಗ ಹೆಂಗಿತ್ತು ಹಂಗ ಮಾಡಿ ಕೊಡ್ತೀವ ಅಂದಾಗ ತನ್ನ ಕೈ ಒಳಗಿರುವಂತ ಗಣಗಳಿಗೆ ಹೇಳಿದ.
ಹಾ ಹೌದು, ಮಾಡಿ ಕೊಡ್ತೀನಿ ಮಾಡಿ ಕೊಡ್ತೀನಿ ಅಂದಾನ. ಏನಂತ?
ಉತ್ತರ ದಿಕ್ಕಿಗೆ ಯಾವ್ದು ಮುಖ ಮಾಡಿ ಮನ್ಕೊಂಡಿರ್ತತಿಲೆ ಅದ ಮುಖ ಆನಿ ಅದ ಪ್ರಾಣಿ ರುಂಡ ತಗೊಂಡ್ ಬರ್ರಿ ಅಂದನವ.
ಹೌದು, ತಗೊಂಡು ಬರ್ರಿ ಅಂದಾನ.
ಆನಿದ ತಗೊಂಡ್ ಬಾ ಅಂದಿಲ್ಲ, ಉತ್ತರ ದಿಕ್ಕಿಗೆ ಯಾವ್ದು ಮುಖ ಮಾಡಿ ಮನ್ಕೊಂಡಿರ್ತತಿ ಅದ್ರ ತಗೊಂಡ್ ಬರ್ರಿ ಅಂದನವ.
ಅಂದಿಲ್ಲವ. ಹೌದು,
ವಿಚಾರ ಮಾಡು ಮಾತೈತ್ರಿ.
ಸರಿ ಅದ.
ಈಗ ಅಡವಿ ಹರ್ಯಾಣದಾಗ ದೊಡ್ಡ ದೊಡ್ಡ ಜಂಗಲದೊಳಗ ಬರೇ ಆನೆ ಅಟ್ಟ ಇರ್ತತೇನ?
ರಗಡ ಏ ರಗಡ್ ಇರ್ತಾವಲ್ರಿ.
ನರಿ ಇರ್ತಾವ, ಜಿಂಕ್ ಇರ್ತಾವ, ಹುಲಿ ಇರ್ತಾವ, ಟಗರ್ ಇರ್ತಾವ, ತ್ವಾಳ ಇರ್ತಾವ, ನಾನಾ ತರ ಪ್ರಾಣಿ ಇರ್ತಾವ.
ಹಾ ರಗಡ್ ಇರ್ತಾವಲ್ರಿ.
ಆನಿದ ಯಾಕೆ ಹಚ್ಚಬೇಕಾಗೈತಿ?
ಯಾಕೆ ಹಚ್ಚಬೇಕಾಯ್ತು?
ಗಜ ಅಂದ್ರ ಆನಿ, ಸೂರ ಅಂದ್ರ ದೈತ್ಯ.
ಐತ
ಗಜಾಸುರ ದೈತ್ಯಂದ ಹೆಸರು ಇನ್ನತನ ಕೊಂಡಾಡ್ತೈತಿ ಜಗತ್ತಿನೊಳಗ.
ಕೊಂಡಿ ಆಡ್ತದ ಹಿಂಗದ.
ಅದರ ಸಂಬಂಧ ಯಾವಾಗ ಆನಿ ರುಂಡ ತಂದ್ ಹಚ್ಚರು ಗಣಗಳಪತಿ ಗಣಪತಿ ಅಂತ ಹೇಳಿ ಜಗತ್ತಿನೊಳಗ ಹೆಸರು ಕೊಂಡಾಡ್ತತಿದು.
ಹೌದಾ? ಗಣಪತಿ. ಹೌದು ಹೌದು, ಖರೆ ಅದ ಮಾತ. ಹೌದು.
ಇದೊಂದು ಯಾವಾರಿ.
ಹಾ,
ಏನ ಕುಬಿಸಿನ್ಯಾಗ ಗಣಮಾಗ ಇದ್ದಂದ್ರ ಕುಬಿಸಿನ್ಯಾಗ ಯಾಕ ತರ್ತಾರ?
ಯಾಕೆ ತರ್ತಾರ ಅಂತ ಕೇಳ್ತಾರ.
ಅಲ್ಲಿ ಒಂದ್ ಅಗದಾಗ್ಯದರಿ.
ಏನಾಗ್ಯದವ?
ಈ ರುಂಡ ತಂದ ಜೋಡ್ಸುತಕ್ಕ ದಂಡ ಬಿದ್ದು ಒದ್ದಾಡ್ಲಕತ್ತಿತ್ತು.
ಒದ್ದಾಡಕತ್ತಿತ್ತು.
ಅವಾಗ ಆದಿಶಕ್ತಿ ಅಂದಳ, ನಾ ಮಾಡಿದ ಮಗ ಪಟ್ಟನ ಓಡಿ ಬಂದು ಶರ್ಗ ಹೊಚ್ಚಳ ಅವನ ಮ್ಯಾಲ.
ಏನಂತ? ಹೌದು ಹೌದು,
ಯಾವಾಗ ಶರ್ಗ ಹೊಚ್ಚಳಲ್ಲ ನೋಡುವ ತಾಯಿ, ನಿನ್ನ ಕೂನ್ ಇರ್ಲಿ, ವರ್ಷಕ್ಕೊಮ್ಮೆ ನಿನ್ನ ಮಗ ಬರ್ಬೇಕಾದ್ರ ಹೊಳ್ಳಿ ನಿನ್ನೊಂದು ಕೂನಿನೊಳಗ ಬರ್ಲಿ ಅಂತ ಹೇಳಿ ಆ ಜಂಪರ್ ಪೀಸ್ ಒಳಗ ತರಬೇಕಾಗೈತಿ.
ಖರೆ ಅದ. ಇರ್ಲಿ.
ಅದು ಅವನು ಕೂನ್ ಉಳಿಬೇಕಾಗೈತಿ, ಅದಕ್ಕೆ ಜಂಪರ್ದಾಗ ತರಬೇಕಾಗೈತಿ.
ಗಣಪತಿ ಗಣಪತಿ ಮೋರಯ್ಯ ಅಂತಾರ ಅವಾಗ.
ಓರ್ಯ ಪುಂಡು ಬಲ್ಲಿ ಹೋರ್ಯ.
ಅವಾಗ ಎದಕ್ಕ ನಮ್ಮ ಅವನ ಕೂನ ಓಡಿ ಬಂದ ನನ್ನ ಮಗನ ದಂಡ ಒತ್ತಾಟಿ ಬಿದ್ದತಿ ಅಂತ ಹೇಳಿ ಯಾವಾಗ ಮೈ ಮೇಲೆ ಆಟ ಬಿದ್ದ ನೋಡ್ರಿ.
ಹೌದು, ಬಿದ್ದೈತಿ. ಹೌದು
ಈಗ ನಾವ ನಮ್ಮ ಮಕ್ಕಳ ಎಲ್ಲಿ ನೆಲಕ್ಕೆ ಬಿದ್ದ ಒದ್ದಾಡ್ಲತ್ತಿದ್ ಅಂದ್ರ ಪಟ್ನ ಅವುಗಳು ಶರಿಗಿನ್ಯಾಗ ಹಾಕೊಂಡು ಕೊಳ್ಳಿಗೆ ಹಾಕೋತೀವಿ.
ಹೌದು,
ಶರಿಗಿನ್ಯಾಗ ಹಾಕೋತೀವ.
ಹಾಕೋತೀವಲ್ರಿ.
ಆ ಶರಿಗಿನ ಅಂದ್ರ ಈ ಜಂಪರ್ ಪೀಸ್ ಅದಕ್ಕ ಬಂದೈತಿ ಅಲ್ಲಿ.
ಅದಕ್ಕ ಬಂದದ
ಮತ್ತ ಒಂದ್ ಮಾತು ಹೇಳಿರಿ,
ಹಾ, ಏನಂತ್ರಿ?
ದಂಡ ಹೋಗಿ ಎಲ್ಲಿ ಬಿದ್ದದ?
ದಂಡ ಹೋಗಿ ಅದು ಒಂದ್ ಅಗದಾಗೈತ್ರಿ.
ಏನಾಗಿ ಉಳ್ದದ? ಏನಾಗ್ಯದವ?
ಈ ಮಂಗಲ ಮೂರ್ತಿ ರುಂಡ ಹೋಗಿ ಏನು ಬಿತ್ತಲ,
ಹೌದು, ಏನಾಗ್ಯದ?
ಜಗತ್ತಿನೊಳಗೆ
ಒಂದ ಕೆರಿ ದಂಡ ಕರಿಕ್ಯಾಗ ಬಿದ್ದಿತ್ತಿದ.
ಕರಿಕ್ಯಾಗ
ಕರಿಕ್ಯಾಗ ಉದ್ದ ಅಲ್ಲಿಗೆ ಇಲ್ಲಿಗೆ ಹುಚ್ಚು ಪಾರ ಕರಿಕಿ ಬೆಳೆದಿತ್ತು, ಕರಿಕ್ಯಾಗ ಬಿದ್ದಿತ್ತು.
ಬಿದ್ದಿತ್ತು.
ಆ ಹೊಳ್ಳೆ ರುಂಡ ತೊಗೊಂಬರ್ಬೇಕಲ್ಲ, ಮತ್ತಿದ ಆನಿದ ತಂದು ಇದಕ್ಕೆ ಹಚ್ಚಿರು, ಇದು ಮಗ ತಯಾರಾತು.
ತರ್ಬೇಕಲ್ಲ. ಹೌದು, ತಯಾರಾತು.
ರುಂಡ ಏನಾಗಬೇಕದ?
ಏನಾಗಿ ಉಳ್ದಾದ.
ಕರಿಕ್ಯಾಗ ಬಿದ್ದಿತ್ತು, ಕರಿಕೆ ಅಂದ ಎತ್ಕೊಂಡು ತರ್ಲಾಕತ್ರ. ಅವಾಗ ಕರಿಕಿ ಕೇಳ್ತೈತಿ ಹೊಳ್ಳಿ.
ಏನಂತ?
ಜರ್ಕರ್ ಏನೋ ಈ ರುಂಡ ಬಂದು ನನ್ನ ತ್ಯಾಕ ಬಿತ್ತ, ಪ್ರಾಣಿ ಪಕ್ಷಿ ಒಳಗಿಂದ ಇದನ್ನ ಉಳಿಸೇನಿನ, ನಾನು ಚಾಸಕ್ ಬರ್ಬೇಕ ಅಂದಾಗ ನೋಡು ಕರಿಕಿ ನಿನ್ನಿಂದ ಈ ರುಂಡ ಉಳದೈತಿ ಅಂದ್ರ ನಿನ್ನ ಮುಂದ ಗಣಪತಿ ಮುಂದ ನಿನ್ನ ಇಡ್ತೀವ ಅಂತ ಹೇಳಿ ಈಗ ಅದ ಸದ್ಯಕ್ಕ ಕರಿಕಿ ಇಡ್ತಾರ ಈ ಗಣಪತಿ ಮುಂದ.
ಬಿದ್ದಾದ. ಹೌದು. ಬರ್ಬೇಕ್. ಉಳ್ದಾದ. ಕರಿಕಿ. ಕರಿಕಿನೇ ಇಡ್ತಾರ.
ಕರಿಕಿ ಯಾಕೆ ಇಡ್ಬೇಕಾಗೈತಿ? ಆ ಕರಿಕಿ ಉಳಿಸ್ಕೊಂಡಿತ್ತ ರುಂಡ. ಬರೇ ಒಂದು ಕಂಡ ಹೋದ ಹಾದಿ ಮೇಲೆ ಹೋಗಿದ್ರೆ ನಾಯಿ ನರಿ ಹದ್ದಿ ಗುಬ್ಬಿ ಕಾಗಿ ಹರ್ತಿತ್ತಾವ.
ಹೌದ.
ಬೈಲಿಗೆ ಬಿದ್ದಿತ್ತಂದ್ರ ಈ ರುಂಡ ಹರ್ತಿತ್ತಿದ್ದು.
ಕರೆ ಐತಲ್ಲ.
ಆ ಕರಿಕಿ ಒಳಗೆ ಇಡ್ಬೇಕಾಗೈತಿ. ಅದ ಕರೆ ಪದದಿಂದ ನಡಿಯತಿ ಹೇಳಿ ಕರಿಕಿ ಇಡಬೇಕಾತ.
ಹೌದು ಹೌದು ಯವ್ವ.
ಏನ ಹಿಂದಿನ ದಂಡ?
ಮತ್ತೇನು?
ಈಗ ಆನಿದ ರುಂಡ ತಂದ್ ಇದಕ್ಕೆ ಜೋಡಿಸಿರು.
ಹೌದು.
ಹೌದು.
ಗಣಪತಿ ಆದ.
ಆತಲ್ಲ.
ದಂಡ ಹೋಗಿ ಬಿತ್ತು ಎಲ್ಲಿ?
ಎಲ್ಲಿ?
ಅಲ್ಲಿ ಅಡಿವ್ಯಾಗ ಬಿದ್ದಿತ್ತಲ್ಲ.
ಬಿದ್ದಾದ.
ಹೌದು.
ಆ ದಂಡನು ಒಂದ್ ಚಾಚಕ್ ಬರ್ಬೇಕಲ್ಲ.
ಹಾ.
ಏನಾಗ್ಯದ?
ಆ ದಂಡ ಚಾಚಕ್ ಬರ್ಬೇಕಾದ್ರ ಅದಕ್ಕೊಂದ್ ಹೆಸರು ಇಟ್ಟಾರಿ.
ಏನಂತ?
ಏನಂತ ಹೇಳಿಟ್ಟಾರು?
ಏನಂತ?
ಎರಡು ಉದಾಹರಣೆ ಬರ್ತಾವ ಇವ.
ಎರಡು ಬರ್ತಾವ, ಎರಡು.
ಒಂದ ಜಂಗಮ್ರ ಕೈ ಒಳಗಿನ ಜೋಳಿಗೆ ಆಗೈತಿ ಅಂತ ಹೇಳ್ತದ.
ಜೋಳಿಗೆ ಆಗ್ಯದ ಖರಿ ಅದ.
ಒಂದು.
ಹೆಂಗ?
ಹಾ.
ಈಗ ನೋಡ್ರಿ ಜೋಳಿಗೆ ಹೆಂಗ ಆ ಕಡೆ ಈ ಕಡೆ ಕಾಲಿರ್ತಾವ ಅರಿವಿ.
ಹೆಂಗ? ಹೌದು.
ಹಾ.
ಅವ ದನಿಗೆ ಬಿಡಂಗಿಲ್ಲ, ನಮಗ್ ಹೇಳೋ ಬಿಡಂಗಿಲ್ಲ, ಅವ್ನು ದನಿಗೆ ಬಿಡಂಗಿಲ್ಲ.
ಮತ್ತು ಒಂದು ಆಲಗಮ್ಮನು ಆಗ್ತೈತಿ.
ಇರ್ಲಿ, ಏನೋ ನಮಗ ತಿಳಿದಟ್ಟ ನಮಗ ಹೊಳದಟ್ಟ ನಾವ್ ಹೇಳಿವ್ರಿಪ್ಪ.
ಹಾ.
ಹೌದು.
ಹೇಳ್ರಿ ಹಿರಿಯರ್.
ನಾವೇನ್ ಶಾಣ್ಯರಲ್ಲ.
ಗಣಪತಿ ಹೆಂಗಸ ಗಂಡಸ ಅನ್ನೋದ್ರ ಕರೆಕ್ಟ್ ಐತತ್ರ.
ಹಾ ರೀ.
ಸಿದ್ದಯ್ಯ ಹ ಬಿಲ್ಕುಂದಿ ಸಾಕಿನ 100 ರೂಪಾಯಿ ಕೊಡ್ರಿ.
ಹಾ, ಗಣಪತಿದ ಏನೈತಿ ಇದೇನೈತಿ ಬಾಯಿ, ಇದನ್ನ ಕರೆಕ್ಟ್ ಹೇಳಿದೆ ಅಂತ ಹೇಳಿ ತಿಳ್ಕೊಂಡು ಸಿದ್ದಕ್ಕ ಅವರು
ಹೌದು.
ಸಿದ್ದಯ್ಯ ಬಿಲ್ಕುಂದಿ ಸಾಕಿನ ಬಳಗ.
ಸಿದ್ದಕ್ಕ ಅವರು ಬೆಲಕೊಂದಿ ಸಾಕಿನ ನಮ್ಮ ಬಳಗಳವರು ಇವರಾದ್ರೂ ನಮ್ಮ ಕಲೆಗೆ ಬೆಲೆ ಕೊಟ್ಟು ಗಣಪತಿದ ಏನೈತಿ ಅಚ್ಚುಕಟ್ಟಾಗಿ ಹೇಳಿರ ಅಂತ ಹೇಳಿ ತಿಳ್ಕೊಂಡು 101 ರೂಪಾಯಿ ಕೊಟ್ಟಾರ. ತಾಯಿ ಲಗಮವ್ವ ಮತ್ತೆ ನಮ್ಮ ದೈವದ ಆಶೀರ್ವಾದ ಹಿಂಗ ನಮ್ಮ ತಲೆ ಮ್ಯಾಗಿರ್ಲ ತಿಳ್ಕೊಂಡ ಈ ಹಣವನ್ನ ಸ್ವೀಕಾರ ಮಾಡ್ತೀನಿ ಮನಿಸ್ತಕ್ಕದು.
ಒಣಗುದಂಗಿ.
ಅದಕ್ಕ ಈ ಯಾವ ಇಲ್ಲಿಗೆ ಮುಗ್ದಂಗ ಆತ್ರಿ.
ಮತ್ತ ಮುಗ್ದಂಗ ಆಯ್ತಲ್ಲ.
ಅದಕ್ಕೆ ಈಗ ಏನ್ ಮಾಡ್ಬೇಕಾಗೈತಿ?
ಏನ ಮಾಡ್ಬೇಕಾಗೈತಿ?
ನನಗ ತಿಳಿದಟ್ಟು ವಿಷಯಗಳನ್ನ ಹೇಳ್ಕೊತ ಬಂದಾನೆ.
ಬಂದೆವು.
ಏನ ಹೊಳ್ಳಿ ಗಂಡ ಹಾಡವ್ ಏನೇನ ಕೇಳೇನ ಅವು ಬಿಡುಗಡೆ ಆಗ್ಬೇಕಾಗ್ಯದ.
ಹೌದು ಹೌದ್ರಲ್ಲೇ.
ನಡಿಲ್ರಿ ಸಣ್ಣ.
ನಡಿಲಿವ.